ಹಾಯ್ ಎಲ್ಲರೂ ನಮಸ್ಕಾರ, welcome back to R S cooking YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿದಾಗೆ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ, ಉದ್ದಿನ ವಡಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೋಟೆಲ್ ಶೈಲಿ ಅಂದರೆ ಹೋಟೆಲಲ್ಲಿ ನಾವು ನಾರ್ಮಲಾಗಿ ಹೋಟೆಲಲ್ಲಿ ಸಿಗ್ತಾವೆ ನೋಡಿ, ಆ ಥರ ಮೇಲ್ಗಡೆ ಕ್ರಿಸ್ಪಿ ಮತ್ತು ಒಳಗಡೆ ಸಾಫ್ಟಾಗಿ ಹೇಗೆ ಬರಬೇಕು ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೂ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿದರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನೀವು ಬೇಕಾದಷ್ಟು ಉದ್ದಿನ ಬೇಳೆನ ಮಿನಿಮಮ್ ಟೂ ಅವರ್ಸ್ ನೆನೆಸಿರಬೇಕು. ಅಂದರೆ ಎರಡು ಗಂಟೆ ಆದರೂ ನೀವು ನೆನೆ ಹಾಕಿ ಇಟ್ಟಿರಬೇಕು. ಎರಡು ಗಂಟೆಗಿಂತ ಮುಂಚೆ ನೀವು ಮಾಡ್ತೀನಿ ಅಂದರೆ ಸರಿಯಾಗಿ ಬರೋದಿಲ್ಲ. Minimum three hour four hour ಆದರೂ ಪರವಾಗಿಲ್ಲ, ಬಟ್ ಮಿನಿಮಮ್ ಟೂ ಅವರ್ಸ್ ಆದರೂ ನೆಂದಿರಬೇಕು. ಅಂದರೆ ಎರಡು ಗಂಟೆ ಮಾತ್ರ ನೆಂದಿದ್ರೂ ನಡೀತದೆ, ಉದ್ದಿನ ವಡ ಮಾಡೋಕ್ಕೆ ಬರ್ತೈತಿ. ಸೊ ಇವಾಗ ನಾನು ಇದಕ್ಕೆ ಮಿಕ್ಸಿಯಲ್ಲಿ ಯಾವ ಥರ ಪೇಸ್ಟ್ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ನೋಡಿ. ಒಂಚೂರೂ ನೀರು ಹಾಕದೆ ಫಸ್ಟಿಗೆ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ನಾವು ನೀರು ಹಾಕಿದರೆ ವಡ ಮಾಡೋಕ್ಕೆ ಬರೋದಿಲ್ಲ. ಸೊ ಚೆನ್ನಾಗಿ ನೆಂದಿದ್ರೆ ಮಿಕ್ಸಿಗೆ ಕರೆಕ್ಟಂಗೆ ಗ್ರೈಂಡ್ ಆಗುತ್ತೆ. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಮುಂಚೆ ಉದ್ದಿನಬೇಳೆ ಜೊತೆ ಏನೆಲ್ಲ ಮಿಕ್ಸ್ ಮಾಡ್ಕೋಬೇಕಂತ ನಾನು ಹೇಳ್ತೀನಿ. ಆ ಥರ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ ರುಚಿ. ಸೊ ತುಂಬ ಜನ ಏನು ಮಾಡಿಬಿಡ್ತಾರೆ, ಮೇ ಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋತಾರೆ ಲಾಸ್ಟಲ್ಲಿ. ಸೊ ಆ ಥರ ಮಾಡೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದು ಸೇಫ್ಟಿ ಅಲ್ಲ ಅಂತ ಹೇಳಿ ಮೆಣ್ಸಿನ್ಕಾಯಿನ ಏನು ಮಾಡಬೇಕು, ರುಬ್ಬೋದು. ಉದ್ದಿನಬೇಳೆ ರುಬ್ತೀವಿ ನೋಡಿ, ಅದ್ರ ಜೊತೆಗೇ ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ತಕ್ಕಂತೆ ನೋಡಿಕೊಂಡು ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆ ಉಪ್ಪನ್ನು ಕೂಡ ಇದರಲ್ಲೇ ಹಾಕ್ಕೊಳ್ಳಿ, ಯಾಕೆಂದರೆ ಮಿಕ್ಸ್ ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಎಷ್ಟು ನಾವು ಗ್ರೈಂಡ್ ನೀಟ್ ಮಾಡ್ಕೊಂಡಿರ್ತೀವಿ ನೋಡಿ, ಉಪ್ಪು ಖಾರ ಎರಡೂ ಕರೆಕ್ಟಾಗಿ ಬಂದರೆ ಉದ್ದಿನ ವಡ ಕರೆಕ್ಟಾಗಿ ಬರ್ತಾವೆ. ಸೊ ಅದಕ್ಕೋಸ್ಕರ ಇವಾಗ ಏನು ಮಾಡಬೇಕು, ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಯಾವ ರೀತಿ ಪೇಸ್ಟ್ ಮಾಡೋದಂತ ಹೇಳ್ತೀನಿ ನೋಡಿ. ಈಗ ಸ್ವಲ್ಪ ನನ್ನದು ಒಂದು ಸತಿ ಪೇಸ್ಟ್ ಮಾಡಿ ನೋಡಬೇಕು, ಕರೆಕ್ಟಾಗಿ ಫೈನ್ ಪೇಸ್ಟ್ ಆಗಿಲ್ಲ ಅಂದರೆ ಚೂರೇ ನೀರು ಹಾಕ್ಕೋಬೇಕು. ನಾನು ಒಂದು ಚೂರು ನೀರು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕರೆಕ್ಟಂಗೆ ಹಿಂಗೆ ಮೆತ್ತಗೆ ಮೆತ್ತಗೆ ಬರಬೇಕು ನೋಡಿ. ನಂದು ಎಷ್ಟು ಸಾಫ್ಟಂಗೆ ಬಂದಿದೆ. ಒಂಚೂರು ನಿಮಗೆ ನೀರು ಹಾಕ್ಕೊಂಡು ಆಮೇಲೆ ಇನ್ ಕೇಸ್ ಏನರ ಡೈರೆಕ್ಟೇ ನೀವು ಉದ್ದಿನಬೇಳೆ ಭಾಳ ಹೊತ್ತು ನೆನೆಸಿಟ್ಟಿದ್ರಂದ್ರೆ ಅದಕ್ಕೆ ನೀರು ಹಾಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಇದು ಎರಡು ಅವರ್ ನೆನೆಸಿರೋದ್ರಿಂದ ಉದ್ದಿನಬೇಳೆ ಸ್ವಲ್ಪ ನೀರು ಕಡಿಮೆ ಬಿತ್ತು, ನಾನು ಅದನ್ನು ಆ್ಯಡ್ ಮಾಡ್ಕೊಂಡಿನಿ. ನಿಮಗೆ ಕಡಿಮೆ ಬಿದ್ದಿಲ್ಲ ಅಂದರೆ ನೀವು ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಈ ಥರ ಪೇಸ್ಟ್ ಕರೆಕ್ಟಂಗೆ ಬರ್ತೈತಿ. ಒಂಚೂರು ಕೈ ಕೂಡ ಹತ್ತೋಂಗಿಲ್ಲ ಹಿಟ್ಟು, ಆ ಥರ ಸಾಫ್ಟಂಗೆ ರುಬ್ಕೋಬೇಕಾಗತ್ತೆ. ನಾನೀಗ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಂಗೆ ರುಬ್ಬಿದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ, ಉದ್ದಿನ ವಡ ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನ ಬಳಸ್ತಾರೆ. ಸೊ ಅಕ್ಕಿ ಹಿಟ್ಟು ಬಳಸೋದ್ರಿಂದ ಕ್ರಿಸ್ಪಿಯಾಗಿ ಆ ಕ್ಷಣಕ್ಕಷ್ಟೇ ಇರ್ತಾವೆ, ಆದರೆ ಅದನ್ನು ಇಟ್ಟು ಮತ್ತು ಆಮೇಲೆ ತಿನ್ಬೇಕಂದ್ರೆ ಅವಾಗ ಕ್ರಿಸ್ಪಿಯಾಗಿರೋದಿಲ್ಲ. ಅದಕ್ಕೇನು ಮಾಡ್ಬೇಕು, ನೀವು ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಡೈರೆಕ್ಟ್ ಬರೀ ಉದ್ದಿನ ಬೇಳೆಯಲ್ಲೇ ಮಾಡ್ಕೋಬೇಕು. ಇವಾಗ ಇದ್ರಾಗ ಮಸಾಲೆ ನಾನು ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ.
ಕೆಲವೊಬ್ಬರು ಇವಾಗೇ ಮೆಣ್ಸಿನ್ಕಾಯಿದು ಹಾಕೋತಾರೆ, ಸೊ ಅದು ಸರಿಯಾಗಿ ಬರೋದಿಲ್ಲ ಅಂತ ನಾನು ಆಲ್ರೆಡಿ ಆಗಲೇ ಹಾಕಾಯಿತು. ಇವಾಗ ಜೀರಿಗೆ ಒಂದು ಸ್ಪೂನ್ ಆಗುವಷ್ಟು, ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತಂತ ನಾನು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಇರಬೇಕು, ಒಣದಾಗಿದ್ದರೆ ಸರಿಯಾಗಿ ಬರೋದಿಲ್ಲ. ಹಾಗೆ ಇದನ್ನು ನಾನು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದಂದರೆ ಸಕ್ಕರೆಯಿಂದ ಒಂದು ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಸರಿಯಾಗಿ ಬರೋದಿಲ್ಲ. ಸಕ್ಕರೆ ಆ್ಯಡ್ ಮಾಡಿಕೊಂಡ್ರೆ ಹಾಗೆ ಕಲರ್ ಚೇಂಜ್, ರೆಡ್ ಕಲರ್ ಒಳಗೆ ಬರಬೇಕಲ್ವ ನಿಮ್ಗೆ ಉದ್ದಿನ ವಡ, ಸೊ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಇದು ಟಿಪ್ಸ್ ಬಂದುಬಿಟ್ಟು ಮೇನ್. ಸೊ ಈಗ ಹಾಕ್ಕೊಂಡಾದಮೇಲೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸಿಂಗ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಉದ್ದಿನ ವಡ ಮಾಡೋದಕ್ಕೆ. ಹಿಟ್ಟು ಹದವಾಗಿ ಬರಬೇಕಂದ್ರೆ ಈ ಥರ ನಾನು ಮಾಡ್ತಿದ್ದೀನಿ ನೋಡಿ. ಮಿನಿಮಮ್ ನೀವು ಟೂ ಎರಡರಿಂದ ಮೂರು ನಿಮಿಷದವರೆಗೂ ನಾವು ಈ ಥರ ಮಾಡಲೇಬೇಕು. ಇನ್ ಕೇಸ್ ನೀವು ಹಾಗೆ ಮಾಡ್ಲಾರೆ ಡೈರೆಕ್ಟಾಗಿ ಹಾಕ್ತೀನಂದ್ರೆ ಉದ್ದಿನ ವಡ ನಿಮ್ಗೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ಯಾಕಂದರೆ ಈ ಥರನೇ ಮಾಡಿ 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 ಹಿಟ್ಟು ಲಾಸ್ಟಲ್ಲಿ ಬರುತ್ತೆ ನೋಡಿ. ಇವಾಗ ಪದರ್ ಪದರ್ ಪದರ ಇನ್ನು ನೋಡಿ ನಾನು ಮಾಡ್ತಿರ್ಬೇಕಾದ್ರೆ ಹಿಂಗೆ ಪದರ್ ಪದರ್ ಬರ್ತಿದಲ್ಲ, ಆ ಥರ ಬರಬೇಕು. ಅಂದಾಕ್ರಾಗೆ ನಿಮ್ಗೆ ಏನಾಗ್ಬಿಡ್ತೈತೆ ಅದು ಮಿಕ್ಸ್ ಅಂದರೆ ಮಿಕ್ಸ್ ಕರೆಕ್ಟಾಗಿ ಆದರೆ ಪದರ್ ಪದರ್ ಬಂದರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ ಎಣ್ಣೆಯಲ್ಲಿ ಹಾಕೋದ್ರಿಂದ. ಸೊ ಇವಾಗ ಸೋಡಾ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸೋಡಾ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ಉದ್ದಿನ ವಡಕ್ಕೆ ಜಾಸ್ತಿ ಹಾಕ್ಕೋಬೇಕಂತೇನಿಲ್ಲ. ನಾನು ಸ್ವಲ್ಪ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ ನೋಡಿ ಅಷ್ಟು ಚೆನ್ನಾಗಿ ಕರೆಕ್ಟಾಗಿ ಬರ್ತದೆ. ನಾನು ಸ್ಟಾರ್ಟಿಂಗೇ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತೋರಿಸ್ಬೇಕಾಗಿತ್ತು, ಬಟ್ ನಾನು ನಿಮ್ಗೆ ಅದು ಪದರ್ ಪದರ್ ಬರಬೇಕಲ್ಲ, ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗೇ ಸೋಡಾ ಹಾಕ್ಕೊಂಡಿಲ್ಲ. ಸೊ ಅದೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಟೂ ಮಿನಿಟ್ಸ್ ಆಮೇಲೆ ಸೋಡಾ ಹಾಕಿದ್ದೀನಿ. ಇವಾಗ ಸೋಡಾ ಹಾಕಿದ್ಮೇಲೂ ಕೂಡ ಅಷ್ಟೇ, ಏಕೆಂದರೆ ಒಂದು ಕಡೆ ಸೋಡಾ ಕೂಡ್ತು ಇನ್ನೊಂದು ಕಡೆ ಕೂಡಿಲ್ಲ ಅಂದ್ರೆ ಅದು ಸರಿಯಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಸೋಡಾ ಹಾಕ್ಕೊಂಡು ಕೂಡ ನಾವು ಅಡುಗೆ ಸೋಡಾ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡಬೇಕು ಇವಾಗ. ಸೊ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇವಾಗ ಕೈನ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡಿ. ಒಂದು ಸೈಡಲ್ಲಿ ತಣ್ಣೀರು ಹಾಕ್ಕೊಂಡು ಒಂದು ಪ್ಲೇಟಲ್ಲಿ ನೀರು ಇಟ್ಕೊಂಡ್ಬಿಡಿ. ಅಂದರೆ ನೀರಲ್ಲಿ ಕೈ ಎದ್ದಿ ಈ ಥರ ನೋಡಿ, ನಾನು ನೀರಲ್ಲಿ ಕೈ ಎತ್ಕೊಂಡು ಒಂದು ನಿಂಬೆಹಣ್ಣಿನ ಗಾತ್ರ, ನಿಂಬೆಹಣ್ಣು ಎಷ್ಟಿರುತ್ತೆ ನೋಡಿ ಅಷ್ಟೇ ತೊಗೊಂಡು ಇದಿರುತ್ತೆ ನೋಡಿ ತಂಬು ಅಂದರೆ ಹೆಬ್ಬಟ್ಟು, ಹೆಬ್ಬಟ್ಟಿನಿಂದ ನಾಲ್ಕು ಬಟ್ಟಿನ ಒಳಗೆ ಹಿಟ್ಟು ಹಾಕ್ಕೊಂಡು ಹೆಬ್ಬಟ್ಟಿನಿಂದ ಪ್ರೆಸ್ ಮಾಡಿ ಈ ಥರ ನೀರು ಹಚ್ಕೊಂಡಿರ್ತೀರಲ್ವ, ಸ್ವಲ್ಪ ನೋಡಿಕೊಂಡು, ತುಂಬ ಹಸಿಯಾಗಿರ್ಬೇಕಂತೇನಿಲ್ಲ, ಕೈಯ ಕೈ ಕೆಳಗಡೆ ನೀರು ಬರಬೇಕಂತೇನಿಲ್ಲ, ಬರೀ ನಾಲ್ಕು ಬಟ್ಟಿಗೆ ಮಾತ್ರ ನೀರು ಹತ್ತಿದರೆ ಸಾಕು. ಹಾಗೆ ಹೆಬ್ಬಟ್ಟಿನಿಂದ ನಡುವೆ ರೋಲ್ ಮಾಡಿಕೊಂಡ್ರೆ ಸಾಕು. ಅಷ್ಟು ಮಾಡಿಬಿಟ್ರೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾವು ಉದ್ದಿನ ವಡ. ಹಾಗೆ ಗ್ಯಾಸ್ ಏನಿಡ್ಬೇಕಂದ್ರೆ ಆಲ್ರೆಡಿ ಸ್ವಲ್ಪ ಎಣ್ಣೆ ಕಾದಿರಬೇಕು, ಅಂದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಅಲ್ಲ, ಜಾಸ್ತಿನೇ ಕಾಯ್ದಿರಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಳಕೆ ನೀವು ಉದ್ದಿನ ವಡಾನ ಬಿಡಬೇಕಾಗತ್ತೆ. ಸೊ ಇವಾಗ ನಾನು ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಈ ಥರ ನೀವು ಜಸ್ಟ್ ಹಿಂಗೆ ಕೈ ಮೇಲೆ ಹಾಕ್ಕೊಂಡು ಒಂದು ಎರಡು ಬೇಕಾದರೆ ಕೆಡ್ತಾವು, ಆದರೆ ನೆಕ್ಸ್ಟ್ ನಿಮಗದು ಕರೆಕ್ಟಾಗಿ ಕೈ ಕೂತ್ಬಿಟ್ಟಿರ್ತವೆ. ಸೊ ಅದಕ್ಕೋಸ್ಕರ ಫಸ್ಟಿಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಂತರ ಮೀಡಿಯಮ್ ಫ್ಲೇಮಿಗೆ ತೊಗೊಂಡು ಬಂದು ನೀವು ಉದ್ದಿನ ವಡಾನ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ಎಷ್ಟು ಮತ್ತು ಅಷ್ಟು ಕ್ರಿಸ್ಪಿಯಾಗಿ ಕೂಡ ಬರ್ತಾವೆ. ಒಂದು ಸಲ ನೀವು ಬೇಕಿದ್ರೆ ಟ್ರೈ ಮಾಡಿ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಹಾಗೆ ನೀವು ಏನು ಮಾಡಬೇಕು, ಎಣ್ಣೆ ನೋಡಿ ನಾನು ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಕೊಂಡ್ರೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂದರೆ ಹಸಿ ಕೊಬ್ಬರಿನೂ ಕೂಡ ಆ್ಯಡ್ ಮಾಡ್ಕೋತಾರೆ ತುಂಬ ಜನ. ಸೊ ಅದೂ ಕೂಡ ರುಚಿಯಾಗಿರುತ್ತೆ. ಇಷ್ಟಪಡೋರು ಏನು ಮಾಡ್ಕೊಳ್ಳಿ, ಹಸಿ ಕೊಬ್ಬರಿ ಇರುತ್ತೆ ನೋಡಿ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಕಟ್ ಮಾಡಿಕೊಂಡು ನೀವು ಹಾಕಿದ್ರೆ ಕರೆಕ್ಟಾಗಿ ಬರುತ್ತದೆ. ಸೊ ನೋಡಿ ನಾನೇನು ಹಾಕ್ದೇನೆ ಮಾಡ್ತಾಯಿದ್ದೀನಿ, ಅಷ್ಟು ರುಚಿಯಾಗಿ ಬಂದಿದೆ. ನಾನು ಬಿಡ್ತಿದ್ದೀನಿ ನೋಡಿ, ಇದೇ ಥರ ಮಾಡಿ. ನಿಮಗೆಲ್ಲಾನು ನಾನು ಹಾಕಿ ತೋರಿಸ್ತಾ ಇದ್ದೀನಿ ಒನ್ ಬೈ ಒನ್. ಗೊತ್ತಾಗಿಲ್ಲ ಅಂದರೆ ನನ್ನ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ, ಹಾಕಬೇಕಾದ್ರೆ ಯಾವ ರೀತಿ ಹಾಕಿದ್ದೀನಂತ. ಸೊ ಇಷ್ಟು ಚೆನ್ನಾಗಿ ನೋಡಿ, ನೀರು ಒಂಚೂರು ಎಣ್ಣೆನೂ ಕೂಡ ಹಿಡಿಯೋದಿಲ್ಲ, ಅದು ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ನಾನು ಒಂದು ಕಟ್ ಮಾಡಿ ಒಂದು ಹಿಂಗೆ ಮುರಿದು ಒಂದು ಒಳಗಡೆ ಎಷ್ಟು ಸಾಫ್ಟಾಗಿ ಬಂದಿದೆ, ಮೇಲ್ಗಡೆ ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅಕ್ಕಿ ಹಾಕೋದ್ರಿಂದ ಆ ಕ್ಷಣಕ್ಕೆ ಮಾತ್ರ ಕ್ರಿಸ್ಪಿ, ಆಮೇಲೆ ಇಟ್ಟ ಮೇಲೆ ಏನಾಗ್ಬಿಡುತ್ತೆ, ಅದು ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹಂಗೆ ಬರಬಾರ್ದು ಅಂದರೆ ಏನು ಮಾಡಬೇಕು ನೋಡಿ, ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಹಂಗೆ ಬರಬಾರ್ದು ಅಂದರೆ ಏನು ಮಾಡಬೇಕು, ನೀವು ಬರೀ ಉದ್ದಿನ ಬೇಳೆಯಿಂದಲೇ ನೀವು ಉದ್ದಿನ ವಡಾನ ಮಾಡಬೇಕಾಗತ್ತೆ. ನೋಡಿ ನಾನು ಇಡ್ಲಿ ಮಾಡಿದ್ದೀನಿ, ಇಡ್ಲಿ ಜೊತೆ ಉದ್ದಿನ ವಡ ಮತ್ತು ಸಾಂಬಾರು. ಆಲ್ರೆಡಿ ನಾನಿವಾಗ ಸಾಂಬಾರು ರೆಸಿಪಿ ಮತ್ತು ಇಡ್ಲಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದ್ಸಲ ನನ್ನ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ನಿಮ್ಮ ಸಪೋರ್ಟು ನನಗೆ ಬಹಳ ಮುಖ್ಯವಾಗಿದ್ದು, ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. ಹಾಗೆ ಇನ್ನೇನು ಸ್ವಲ್ಪ ನನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಇರೋದ್ರಿಂದ ನಂದು ಮಾನಿಟೈಸೇಷನ್ ಆನ್ ಆಗಬೇಕು. ಸೊ
ಪ್ಲೀಸ್ do subscribe. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and keep supporting.